ಇವತ್ತು ನಮ್ಮ ತಾಲೂಕಲ್ಲಿ ನಾವು ನೋಡಿದಂಗೆ ಈ ಒಂದು ಚಕ್ರ ಬಡ್ಡಿ ಮೀಟರ್ ಬಡ್ಡಿ ಇವೆಲ್ಲದರ ಹಾವಳಿನ ತಡಿಬೇಕು ಅಂತೇಳಿ ಈಗಾಗಲೇ ನಾವು ಪೊಲೀಸರಿಗೆ ನಾವೆಲ್ಲ ಮಾತಾಡಿಕೊಂಡು ನಿರ್ದೇಶನ ನಾವು ಕೊಟ್ಟಿದೀವಿ ಇವತ್ತೇನು ಸರ್ಕಾರದ ಕಡೆ ಒಂದು ಹದಿನೇಳು ಹದಿನೆಂಟು ಪರ್ಸೆಂಟ್ ಒಂದು ಮಿತಿ ಹಾಕಿ ಲೋನ್ ಕೊಡುವಂತಹ ಒಂದು ಏನು ಗಡುವಿದೆ ಆ ಗಡುವಿನ ಕಡ್ಡಾಯವಾಗಿ ಪಾಲನೆ ಮಾಡಬೇಕು ಅಂತೂ ನಾವು ಎಲ್ಲ ಕಡೆ ನಾವು ಆದೇಶಗಳನ್ನ ಕೊಟ್ಟಿದ್ದೀವಿ ನಮ್ಮ ಭಾಗಗಳಲ್ಲಿ ನಮ್ಮಲ್ಲಿ ವಿ ಎಸ್ ಎಸ್ ಎನ್ ಎಸ್ ಎಫ್ ಸಿ ಎಸ್ಗಳಾಗಿರ್ಬೋದು ನಮ್ಮ ಬಿ ಡಿ ಸಿ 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 ಬ್ಯಾಂಕ್ ಅಲ್ಲಿ ಆಗಿರ್ಬೋದು ನಾವೆಲ್ಲ ಸಕ್ರಿಯವಾಗಿ ಇಲ್ಲಿ ಕೆಲಸ ಮಾಡ್ತಾ ಇರೋದ್ರಿಂದ ಎಲ್ಲಿ ಕೂಡ ಇದು ಖಾಸಗಿ ಕಂಪನಿಗಳ ಹಾವಳಿ ಹೊಸಕೋಟೆ ತಾಲೂಕಲ್ಲಿ ಸ್ವಲ್ಪ ಕಮ್ಮಿನೇ ಇದೆ ಯಾಕಂದರೆ ರೈತರಿಗೆ ಬೇಕಾದಂಥ ಸಾಲದ ವ್ಯವಸ್ಥೆ ಇಲ್ಲೇ ಬಂದು ಅವ್ರು ತೊಗೊಳೋದ್ರಿಂದ ಈ ಭಾಗದಲ್ಲಿ ಆಗಿಲ್ಲ ಬಟ್ ಆದರೂ ಕೂಡ ನಾವು ಪೊಲೀಸರಿಗೆ ಎಲ್ಲರಿಗೂ ಕೂಡ ಒಂದು ಡೈರೆಕ್ಷನ್ ಕೊಟ್ಟು ಈ ಥರದ ಹಾವಳಿಗಳನ್ನ ತಡೆ ಮಾಡೋಕ್ಕೆ ಹೇಳಿದೀವಿ ಇದರಲ್ಲಿ ವಿಶೇಷವಾಗಿ ಎಲ್ಲದಕ್ಕಿಂತ ಆಗ ಕೆಲಸ ಏನಂತಂದರೆ ಕೆಲವೊಬ್ಬ ದಲ್ಲಾಳಿಗಳು ಅವರು ಲಾಭ ಮಾಡ್ಕೋಬೇಕು ಅನುಕೂಲ ಪಡ್ಕೋಬೇಕು ಅನ್ನೋಂಥ ನಿಟ್ಟಿನಲ್ಲಿ ಒಬ್ಬ ರೈತನಿಗೆ ಸಾಲ ತಗೊಳ್ಳೋಂಥ ಒಂದು ಕೆಪಾಸಿಟಿ ಒಂದೆರಡು ಲಕ್ಷ ಇದ್ರೆ ಅವರ ಒಂದು ಅನುಕೂಲಕ್ಕೋಸ್ಕರ ಐದಾರು ಲಕ್ಷ ಕೊಟ್ಟು ಅವ್ರ ಮೇಲೆ ಹೊರೆ ಜಾಸ್ತಿ ಮಾಡಿ ಈ ರೀತಿಯಾದಂಥ ಪರಿಸ್ಥಿತಿಗಳಿಗೆ ಬಂದಿರತಕ್ಕಂಥದ್ದು ನಮ್ಮ ತಾಲೂಕಲ್ಲಿ ಈ ರೀತಿಯಾದಂಥ ಮಿಡಲ್ ಮೆನ್ನು ಮಧ್ಯವರ್ತಿಗಳು ದಳ್ಳಾಳಿಗಳು ಸಂಖ್ಯೆ ಇಲ್ಲದೆ ಇರೋದ್ರಿಂದ ನಮ್ಮ ತಾಲೂಕಲ್ಲಿ ಸದ್ಯದ ಪರಿಸ್ಥಿತಿ ಕಾಣಿಸಿಲ್ಲ ಬಟ್ ಅದನ್ನು ನಿಯಂತ್ರಣ ಮಾಡೋಕೆ ಏನೆಲ್ಲ ಮಾಡಬೇಕು ಅದನ್ನೆಲ್ಲ ಕೂಡ ನಾವು ಮಾಡ್ತೀವಿ